ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನ ಮಕರ ರಾಶಿ, ಮೀನ ರಾಶಿ, ಕನ್ಯಾ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಮೂರು ರಾಶಿಗಳು ಕೂಡ ಈ ವಿಡಿಯೋದಲ್ಲೇ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ನೋಡಿ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಮುಖ್ಯವಾಗಿ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಅಕ್ಟೋಬರ್ ಹದಿನೆಂಟನೇ ತಾರೀಕು, ಅಂದರೆ ಈ ತಿಂಗಳು ಹದಿನೆಂಟನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ನಮಗೆ ಸೂರ್ಯನ ಒಂದು ಸಂಚಾರ ನೋಡ್ಕೊಳ್ಳೋದಾದರೆ ಸೂರ್ಯ ಅಕ್ಟೋಬರ್ ಹದಿನೇಳನೇ ತಾರೀಕಿನ ತನಕ ಈ ಒಂದು ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಅಕ್ಟೋಬರ್ ಮೂರನೇ ತಾರೀಕು ತುಲಾ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಆದರೆ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ತನಕ ಮಾತ್ರ ತುಲಾ ರಾಶಿಯಲ್ಲಿ ಇರ್ತಾರೆ. ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ವೃಶ್ಚಿಕ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಶುಕ್ರ ಅಕ್ಟೋಬರ್ ಒಂಬತ್ತನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ಸಾರಿ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಅಂದರೆ ಅಕ್ಟೋಬರ್ ಒಂಬತ್ತನೇ ತಾರೀಕಿನ ತನಕ ಶುಕ್ರ ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಕ್ಟೋಬರ್ ಒಂಬತ್ತನೇ ತಾರೀಕಿನ ನಂತರ ಈ ಒಂದು ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಕುಜ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ನೋಡಿ. ಅದಕ್ಕೂ ಮುನ್ನ ಒಂದೇ ಒಂದು ನಿಮಿಷ ಕಿವಿ ಮಾತು ನೋಡಿ. ನಾವು ರಾಶಿ ಫಲಿತಾಂಶ ಅಂತ ಹೇಳಿಬಿಟ್ಟು ನಾವು ಹೇಳ್ತಾ ಇದ್ದೇವೆ, ಈ ರಾಶಿಯವರಿಗೆ ಈ ಥರ ಇದೆ ಅಂತ ಹೇಳಿಬಿಟ್ಟು ನಾವು ಹೇಳ್ತಾ ಇದ್ದೇವೆ. ನೋಡಿ, ಒಂದೊಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ. ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಅನ್ವಯ ಆಗೋದಿಲ್ಲ. ಈ ರಾಶಿಯವರಿಗೆ ಈ ಥರ ಆಗ್ಬಿಡುತ್ತೆ, ಈ ರಾಶಿಯವರು ಅಥವಾ ಈ ನಕ್ಷತ್ರದವ್ರಿಗೆ ಡೈವರ್ಸ್ ಆಗಿಬಿಡುತ್ತೆ, ಈ ಲಗ್ನದವ್ರಿಗೆ ಡೈವರ್ಸ್ ಆಗುತ್ತೆ, ಈ ರಾಶಿಯವರು ಕೋಟಿಗಟ್ಟಲೆ ಸಂಪಾದಿಸ್ತಾರೆ, ಇದೆಲ್ಲ ಇರೋದಿಲ್ಲ. ಜನ್ಮ ಜಾತಕ ತುಂಬ ಇಂಪಾರ್ಟೆಂಟ್. ನಾವು ಹುಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಚೆನ್ನಾಗಿದ್ದರೆ, ನಮ್ಮ ಒಂದು ಗ್ರಹಸ್ಥಿತಿಗಳು ಚೆನ್ನಾಗಿದ್ದರೆ ನಮ್ಮ ಜೀವನದ ಒಂದು ಶೈಲಿಗಳು ಎಲ್ಲ ಚೆನ್ನಾಗಿರ್ತವೆ, ಚೆನ್ನಾಗಿ ಹೋಗ್ತಾ ಇರುತ್ತೆ ಜೀವನ. ಕರ್ಮಾನುಸಾರ ಬುದ್ಧಿ ಅಂತೀವಿ. ನಮ್ಮ ಕರ್ಮಾನುಸಾರ ಬುದ್ಧಿ, ಆ ಪಂಚಮ ಸ್ಥಾನದಲ್ಲಿ ಗ್ರಹಗಳು ಚೆನ್ನಾಗಿಲ್ಲ ಅಂದರೆ ನಾವು ತಪ್ಪುಗಳನ್ನು ಮಾಡ್ತೀವಿ, ಏನೇನೋ ಮಾಡಿ ಕೈ ಸುಟ್ಕೊತೀವಿ, ವ್ಯಾಪಾರ ಮಾಡ್ತೀವಿ, ನಷ್ಟ ಬರುತ್ತೆ. ಅದೆಲ್ಲನೂ ಅದು ಗ್ರಹಸ್ಥಿತಿಗಳ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ನಾನೀಗ ಹೇಳ್ತಾ ಇರ್ತಕ್ಕಂಥದ್ದು ಗೋಚಾರದಲ್ಲಿ ಈ ಥರ ಇದೆ, ಈ ಥರ ರಾಶಿಯವರಿಗೆ ಈ ಥರ ಇರುತ್ತೆ ಅಂತ ಹೇಳಿಬಿಟ್ಟು. ಇದು ಎಲ್ಲರಿಗೂ ಕೂಡ ಸೇಮ್ ಫಲಿತಾಂಶಗಳು ಇರೋದಿಲ್ಲ. ಡಿಫ್ರೆಂಟ್ ಡಿಫ್ರೆಂಟ್ ಅವರ ಒಂದು ಜಾತಕದಲ್ಲಿ ದ ಇರ್ತಕ್ಕಂತಹ ದಶಾಭುಕ್ತಿಗೆ ಅನುಗುಣವಾಗಿ ಅಲ್ಲಿ ನಮ್ಮ ನಾವು ನೋಡ್ಕೊತ ಹೋಗಬೇಕಾಗುತ್ತೆ. ಇದು ಎಷ್ಟು ಜನ ಅರ್ಥ ಮಾಡ್ಕೊತಿರೋ ಗೊತ್ತಿಲ್ಲ. ಇದು ಕಡಾಖಂಡಿತವಾಗಲೂ ಇದೇ ಥರನೇ ಇರುತ್ತೆ. ಸೊ ನಮಗೆ ಗೋಚಾರದಲ್ಲಿ ಈ ಥರ ಇದೆ. ಗೋಚಾರದಲ್ಲಿ ಒಂದು ರಾಶಿಯಿಂದ ಒಂದು ಮತ್ತೊಂದು ರಾಶಿಗೆ ಗ್ರಹಗಳ ಸ್ಥಾನ ಬದಲಾವಣೆ ಆಗ್ತಾ ಇರುತ್ತೆ. ಆ ದಶಾಭುಕ್ತಿ ನಡೀತಾ ಇದ್ದರೆ ಅವ್ರು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ, ಯಾವ್ಯಾವ ರಾಶಿ ಮೇಲೆ ಹೋಗ್ತಾ ಇದ್ದಾರೆ, ಅದು ಎಷ್ಟನೇ ಮನೆ ಆಗುತ್ತೆ, ಅವಾಗ ಸ್ವಲ್ಪ ನಮಗೆ ಪಾಸಿಟಿವ್ ಅಥವಾ ನೆಗೆಟಿವ್ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಬನ್ನಿ ಈ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನ ಮೊದಲನೇದಾಗಿ ಮಕರ ರಾಶಿಯವರಿಗೆ. ನೋಡಿ, ಮಕರ ರಾಶಿಯವರು ಸಾಕಷ್ಟು ದಿನಗಳಿಂದನೂ ಕೂಡ ನೋವು ಪಡ್ತಾ ಇದ್ದೀರಾ. ಸಾಡೆ ಸತಿ ಶನಿ ಮುಕ್ತ ಆಯಿತು, ಮೂರನೇ ಮನೆಗೆ ಶನಿ ಬಂದರು, ಆದರೂ ತೊಂದರೆಯಲ್ಲಿದ್ದೀವಿ, ಈ ಥರ ನೋ ನೋಡ್ತಾ ಇದ್ದೀರಾ. ಗುರುಬಲ ಇಲ್ಲ. ಆದರೆ ಅಕ್ಟೋಬರ್ ಹದಿನೆಂಟನೇ ತಾರೀಕು ಗುರುಬಲ ಬರ್ತಾ ಇದೆ ಮಕರ ರಾಶಿಯವರಿಗೆ. ಇಷ್ಟು ದಿನ ಆರ್ಥಿಕ ವಿಚಾರದಲ್ಲಿ, ಆ ಕುಟುಂಬದ ವಿಚಾರದಲ್ಲಿ, ಆ ಬಿಸ್ನೆಸ್ ವಿಚಾರದಲ್ಲಿ, ಮತ್ತು ಆಮೇಲೆ ಜಾಸ್ತಿ ನಮಗೇನೆ ಲೋಡು, ವರ್ಕ್ ಲೋಡ್ ಬೀಳ್ತಕ್ಕಂಥದ್ದು, ಅಂದರೆ ಯಾ ಯಾರು ಏನೇ ಮಾಡಿದ್ರು ನಮ್ಮ ಮೇಲೆ ಬರ್ತಕ್ಕಂಥದ್ದು. ಕೆಲಸ ಮಾಡೋ ಜಾಗದಲ್ಲಿ ನಮಗೆ ನಮಗೇನೇ ಮಾ ಬೆರಳು ಮಾಡಿ ತೋರಿಸಿ ಮಾತಾಡ್ತಕ್ಕಂಥದ್ದು, ಅಥವಾ ನಮಗೆ ಎಕ್ಸ್ಟ್ರಾ ಕೆಲಸ ಕೊಡ್ತಕ್ಕಂಥದ್ದು, ಪ್ರಯಾಣಗಳನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಈ ಥರ ಎಲ್ಲ ಮಕರ ರಾಶಿಯವರು ಸಾಕಷ್ಟು ನೋವು ಪಡ್ತಾ ಇದ್ದೀರಾ. ಉದ್ಯೋಗದಲ್ಲಿ, ಮನೆಯಲ್ಲಿ, ಆರ್ಥಿಕ ವಿಚಾರದಲ್ಲೂ ಕೂಡ ಸಾಕಷ್ಟು ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಾ ಬರ್ತಾ ಇದ್ದೀರಾ. ಆದರೆ ಇನ್ನು ಮುಂದಕ್ಕೆ ಆ ಆ ಒಂದು ನೆಗೆಟಿವಿಟಿ ಏನಿದೆ, ಋಣಾತ್ಮಕ ಫಲಿತಾಂಶಗಳು ಕಡಿಮೆ ಆಗ್ತಾ ಇದೆ. ಸಪ್ತಮ ಸ್ಥಾನಕ್ಕೆ ಗುರುವಿನ ಆಗಮನ ಆಗ್ತಾ ಇದೆ. ಸೊ ಇದು ತುಂಬ ಪಾಸಿಟಿವ್ನೆಸ್ ತಂದುಕೊಡ್ತಾ ಹೋಗುತ್ತೆ. ಈ ಸೋದರರ ಮಧ್ಯ ಸೋದರರ ಮಧ್ಯೆ, ಸೋದರಿಯರ ಮಧ್ಯೆ ಇರ್ತಕ್ಕಂತಹ ಭಿನ್ನಾಭಿಪ್ರಾಯ ಕಡಿಮೆ ಆಗ್ತಕ್ಕಂಥದ್ದು, ಕಮ್ಯುನಿಕೇಷನ್ ಸ್ಕಿಲ್ಸ್ ಬೆಳೀತಕ್ಕಂಥದ್ದು, ಧೈರ್ಯ ಬರ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಸ್ವಲ್ಪ ಪ್ರಗತಿ ಕಾಣಿಸ್ತಕ್ಕ ಕಾಣ್ತಕ್ಕಂಥದ್ದು, ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ತೊಂದರೆಗಳಿದ್ದರೆ ಆ ತೊಂದರೆಗಳು ಕಡಿಮೆ ಆಗ್ತಕ್ಕಂಥದ್ದು, ಇನ್ನೇನು ಸೆಕೆಂಡ್ ಮ್ಯಾರೇಜ್ ಮಾಡ್ಕೋಬೇಕು ಅಂತ ಇರ್ತಕ್ಕಂಥವ್ರಿಗೆ ಇದು ಈಗ ಆ ಆಸೆ ಇಡೀ ಈಡೇರ್ತಕ್ಕಂಥದ್ದು. ಮತ್ತಾಮೇಲೆ ಮುಖ್ಯವಾಗಿ ನಿಮ್ಮ ಒಂದು ಕಮ್ಯುನಿಕೇಷನ್ ಸ್ಕಿಲ್ಸ್ ಜಾಸ್ತಿ, ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ಸ್ ನಿಮಗೆ ಗೌರವ ತಂದುಕೊಡ್ತಕ್ಕಂಥದ್ದು. ನೀವು ಚೆನ್ನಾಗಿ ಮಾತಾಡ್ತೀರಾ, ಅಥವಾ ಏನಾದರೂ ನಿಮಗೆ ಒಂದು ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಇದೆ, ಬರವಣಿಗೆ, ಓದೋ ಹವ್ಯಾಸ, ಅಥವಾ ಕವನಗಳನ್ನು ಬರೀತಕ್ಕಂಥದ್ದು, ಕವನಗಳನ್ನು ರಚ ರಚನೆ ಮಾಡ್ತಕ್ಕಂಥದ್ದು, ಈ ಥರ ಇರ್ತಕ್ಕಂಥವ್ರಿಗೆ ನಿಮಗೆ ಒಂದು ಪ್ರೋತ್ಸಾಹ ಸಿಗ್ತಕ್ಕಂಥದ್ದು. ಈ ಥರ ಪಾಸಿಟಿವ್ ನೀವು ನೋಡ್ತಾ ಹೋಗ್ಬೋದು. ಈ ಸಮಯದಲ್ಲಿ ಪಾಸಿಟಿವ್ ಆಗಿರುತ್ತೆ, ಪಾಸಿಟಿವ್ ಮೈಂಡ್ ಇರುತ್ತೆ. ಏನೇ ಬಂದ್ರೂ ಜಸ್ಟ್ ಅದು ನಿಮಗೆ ಕಾಣಿಸೋದು ಕಾಣಿಸೋದಿಲ್ಲ, ಏ ಬಿಡಪ್ಪ ಅದು ನಡ್ಕೊಂಡು ಹೋಗ್ತಾ ಇದೆ ಅಂತ ಅಂತಕ್ಕಂತಹ ಭಾವನೆ ಬರುತ್ತೆ ಈಗ ಈ ಸಮಯದಲ್ಲಿ. ಯಾಕಂದರೆ ಗುರುಬಲ ಬರ್ತಾ ಇದೆ. ಸೊ ಪಾಸಿಟಿವ್ ಚೇಂಜಸ್ನ ನೀವು ನೋಡ್ತಾ ಹೋಗ್ತೀರಾ ಮಕರ ರಾಶಿಯವರು. ಸಾಕಷ್ಟು ವಿಧದಲ್ಲಿ ಸ್ವಲ್ಪ ನಿಟ್ಟುಸಿರು ಬಿಡ್ತಾ ಹೋಗ್ತೀರಾ. ಅದು ಅಲ್ಲದೆ ಬೇರೆ ಗ್ರಹಗಳ ಸ್ಥಾನಗಳು ನೋಡ್ಕೊತಾ ಹೋದರೆ ಮಕರ ರಾಶಿಯವರಿಗೆ ಸಾಕಷ್ಟು ಉತ್ತಮವಾದ ಸಿಚುಯೇಷನ್ ಕಾಣಿಸ್ತಾ ಇದೆ. ಆಸ್ತಿ ವಿಚಾರದಲ್ಲಿ, ಪ್ರಾಪರ್ಟಿ ರಿಲೇಟೆಡ್ ಆಗಿರ್ಬೋದು, ಈ ಥರ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸಾಕಷ್ಟು ನಿಮಗೆ ಪಾಸಿಟಿವ್ನೆಸ್ ತಂದುಕೊಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ನಂತರ ಸ ಪಾಸಿಟಿವ್ನೆಸ್ ಕಾಣ್ತಾ ಹೋಗುತ್ತೆ. ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ತನಕನೂ ಕೂಡ ಸ್ವಲ್ಪ ಡಿಸ್ಟರ್ಬೆನ್ಸಸ್ಸೇ ಇರುತ್ತೆ. ಯಾಕಂದರೆ ಸೂರ್ಯನ ಸಂಚಾರ ನವಮ ಸ್ಥಾನದಲ್ಲಿದೆ, ತೃತೀಯ ಸ್ಥಾನದಲ್ಲಿ ಶನಿ ವಕ್ರಿ ನೋಡ್ತಾ ಇದ್ದಾರೆ. ಶನಿ ಮೀನರಾಶಿಯಲ್ಲಿ, ಸೂರ್ಯ ಕನ್ಯಾ ರಾಶಿಯಲ್ಲಿ, ಇಬ್ಬರು ಆಪೋಸಿಟ್ ನೋಡ್ಕೊತಾ ಇದ್ದಾರೆ. ಸೊ ತಂದೆಯ ಆರೋಗ್ಯದಲ್ಲಿ, ತಾಯಿ ಆರೋಗ್ಯದಲ್ಲಿ ಎಲ್ಲ ವ್ಯತ್ಯಾಸಗಳು ಕಾಣಿಸ್ತಾ ಇದೆ. ಎಲ್ಲ ಅದೆಲ್ಲ ನೀವು ನೋಡ್ತಾ ಇದ್ದೀರಾ. ಪ್ರತಿ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಿದ್ದೀರಾ. ಸೊ ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ತೊಂದರೆಗಳು ಇದೆಲ್ಲ ನೋಡ್ತಾ ಇದ್ದೀರಾ. ಬಟ್ ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ನಂತರ ನಿಮ್ಮ ಪರಿಸ್ಥಿತಿ ಸುಧಾರಣೆ ಕಾಣ್ತಾ ಹೋಗುತ್ತೆ. ಈ ಮಕರ ರಾಶಿಯವರು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ನೋಡಿ, ಮಹಾಲಕ್ಷ್ಮಿ ಆರಾಧನೆ ನೀವು ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೆಯದು ಈ ಈ ತಿಂಗಳಿನಲ್ಲಿ. ಇನ್ನು ಎರಡನೇದಾಗಿ ಮೀನರಾಶಿ. ಈ ಮೀನರಾಶಿಯವರಿಗೆ ನೋಡಿ, ಮೀನರಾಶಿಯವರು ಸಾಕಷ್ಟು ದಿನಗಳಿಂದ ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಬರ್ತಾ ಇದ್ದೀರಾ. ಜನ್ಮ ಶನಿ, ಸಾಡೆ ಸಾತಿ ಶನಿ ನಡೀತಾ ಇದೆ. ಜ ಅದು ಅದರಲ್ಲೂ ಜನ್ಮ ರಾಶಿಯಲ್ಲಿ ಬಂದು ಶನಿ ಕೂತ್ಕೊಂಡಿರ್ತಕ್ಕಂಥದ್ದು. ನೋಡಿ, ಸುಮ್ಮ ಸುಮ್ಮನೆ ಯಾರಿಂದನೋ ಅವಮಾನ ಪಡ್ತಕ್ಕಂಥದ್ದು, ಗಂಡ ಹೆಂಡತಿರ ಮಧ್ಯೆ ಭಿನ್ನಾಭಿಪ್ರಾಯ ಅನುಭವಿಸ್ತಕ್ಕಂಥದ್ದು, ಏನೋ ತಿಳಿಯದ ನೋವು, ಮಾನಸಿಕ ಉದ್ವೇಗ, ಚಂಚಲ ಸ್ವಭಾವ ಹೆಚ್ಚಾಗ್ತಕ್ಕಂಥದ್ದು, ಮತ್ತು ಆಮೇಲೆ ಈ ಒಂದು ಸೋಮಾರಿತನ ಹೆಚ್ಚಾಗ್ತಕ್ಕಂಥದ್ದು, ದಿನನಿತ್ಯದ ಜೀವನದಲ್ಲಿ ವ್ಯತ್ಯಾಸಗಳು. ಅಂದರೆ ಏನಪ್ಪ, ಏನು ವ್ಯತ್ಯಾಸಗಳು? ರಾತ್ರಿ ಬೇಗ ಮಲ್ಕೊಂಡು ಬೇಗ ಏಳ್ತಾ ಇದ್ದೆ, ಈ ಶನಿ ಬಂದಾಗಲಿಂದ ರಾತ್ರಿ ನಿದ್ದೆನೂ ಬರ್ತಾಯಿಲ್ಲ, ಬೆಳಗ್ಗೆ ಬೇಗ ಎದ್ದೇಳೋಕ್ಕೂ ಆಗ್ತಿಲ್ಲ ಅಂತಕ್ಕಂತಹ ಭಾವನೆ. ನಾನು ಸರಿಯಾಗಿ ಪೂಜೆ ಮಾಡ್ತಿದ್ನಪ್ಪ, ಇತ್ತೀಚೆಗೆ ನಾನು ಪೂಜೆ ಮಾಡೋಕ್ಕೆ ಆಗ್ತಿಲ್ಲ, ಈ ಥರ ಭಾವನೆಗಳು, ಈ ಥರ ಎಲ್ಲ ನೀವು ನೋಡ್ಕೊತ ಬರ್ತಾ ಇದ್ದೀರಾ. ಆದರೆ ಅಕ್ಟೋಬರ್ ಹದಿನೈದನೇ ತಾರೀಕು ಗುರುವಿನ ಪ್ರವೇಶ ಆಗ್ತಾ ಇದೆ ಕರ್ಕಾಟಕ ರಾಶಿಗೆ, ಪಂಚಮ ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಈಗ ಗುರುವಿನ ದೃಷ್ಟಿ ನಿಮ್ಮ ಜನ್ಮ ರಾಶಿ ಮೇಲೆ ಬೀಳ್ತಾ ಇದೆ. ಇನ್ನು ಮುಂದಕ್ಕೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ, ನಿಮ್ಮ ಯೋಚನೆ ಎಲ್ಲ ಪಾಸಿಟಿವ್ ಆಗಿರುತ್ತೆ. ನೀವು ಯೋಚನೆ ನೀವೇನು ಯೋಚನೆ ಮಾಡ್ತಿದ್ದೀರಾ ಅದು ಕರೆಕ್ಟಾಗಿರುತ್ತೆ. ಈ ಸಮಯದಲ್ಲಿ ಈ ಸಮಯದಲ್ಲಿ ಪೂಜೆ ಮಾಡ್ಕೊಳೋದಕ್ಕೆ ಅವಕಾಶ ಸಿಗ್ತಾ ಹೋಗುತ್ತೆ. ಸ್ವಲ್ಪ ನೆಗ್ಲೆಕ್ಟ್ ಕಡಿಮೆ ಮಾಡ್ತೀರಾ, ಸೋಮಾರಿತನ ಕಡಿಮೆ ಆಗುತ್ತೆ, ಬೇಗ ಎದ್ದೇಳ್ತೀರಾ, ಬೇಗ ಮಲ್ಕೊತೀರಾ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ, ಕೆಲಸ ಕಾರ್ಯಗಳಲ್ಲಿ ಒತ್ತಡ ಕಡಿಮೆ ಆಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲ ಒಂದು ಕಡೆ ಎಷ್ಟು ಪರವಾಗಿಲ್ಲಪ್ಪ ಈ ನಡುವೆ ಚೆನ್ನಾಗಿ ಆಗ್ತಿದೆ ಅಂತಕ್ಕಂತಹ ಭಾವನೆ ಬರ್ತಕ್ಕಂಥದ್ದು. ಸಂತಾನದ ಒಂದು ವಿಚಾರದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಸಂತಾನದಿಂದ ನಿಮಗೆ ಉತ್ತಮವಾದ ಒಂದು ಒಳ್ಳೆಯ ಹೆಸರು ಸಿಗ್ತಕ್ಕಂಥದ್ದು. ನಿಮ್ಮ ಮಗ ಈ ಥರ, ನಿನ್ನ ಮಗ ಒಳ್ಳೆಯವಳು ಅಥವಾ ನಿನ್ನ ಮಗಳು ಒಳ್ಳೆಯವರು, ಈ ಥರ ನಿಮಗೆ ಒಳ್ಳೆಯದಾಗಿ ನಿಮಗೆ ತಕ್ಷಣ ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಮೀನರಾಶಿಯವರಿಗೆ ಸಮ್ ಪಾಸಿಟಿವ್ನೆಸ್ ಕಣ್ ಕಾಣಿಸ್ತಾ ಇದೆ. ಈ ಈ ಅವಕಾಶನ ಉಪಯೋಗಿಸ್ಕೊಳ್ಳಿ. ಆದಾಯದ ಒಂದು ವಿಚಾರದಲ್ಲೂ ಕೂಡ ಸಾಕಷ್ಟು ಏರಿಕೆ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ನಂತರ ಈ ಥರ ಪಾಸಿಟಿವ್ ಚೇಂಜಸ್ ನೀವು ನೋಡ್ತೀರಾ. ಅಲ್ಲಿ ತನಕನೂ ಕೂಡ ಸ್ವಲ್ಪ ತೊಂದರೆಗಳು, ತಾಪತ್ರಯಗಳು, ಮಾನಸಿಕವಾಗಿ, ಉದ್ಯೋಗದ ವಿಚಾರದಲ್ಲಿ ಉದ್ಯೋಗ ಕಳ್ಕೊಳ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಮೀನರಾಶಿಯವರು. ಮತ್ತು ಆಮೇಲೆ ಎಸ್ಪೆಷಲಿ ಗಂಡ ಹೆಂಡತಿರ ಮಧ್ಯೆ, ಆಮೇಲೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಕ್ಕ, ನೆಗೆಟಿವ್ ಅಂತಂದರೆ ಏನಾದರೂ ಒಂದು ಕೆಟ್ಟ ಕೆಟ್ಟ ಯೋಚನೆಯಪ್ಪ, ಏನಾದರೂ ಒಂದು ಯೋಚನೆ ಬರ್ತಾ ಇರುತ್ತೆ, ಅಲ್ಲಿ ತೊಂದರೆಗಳನ್ನು ಅನುಭವಿಸ್ತೀವ, ಎಲ್ಲೋ ಹೋಗಿ ಏನೇನೋ ಮಾಡೋಕ್ಕೋಗಿ ಅದೇನೋ ಆಯಿತು ಅನ್ನೋ ಥರ ಆಗ್ಬಿಡುತ್ತೆ. ಕರ್ಮಾನುಸಾರ ಬುದ್ಧಿ. ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ ನಾವು ನೆಗೆಟಿವ್ ಆಗೇ ಯೋಚನೆ ಮಾಡ್ತೀವಿ, ನಮ್ಮ ಬುದ್ಧಿನೂ ಕರೆಕ್ಟಾಗಿ ವರ್ಕ್ ಆಗೋಲ್ಲ, ಕರೆಕ್ಟಾಗಿ ಪೂಜೆ ಮಾಡೋಕ್ಕಾಗಲ್ಲ, ಕರೆಕ್ಟಾಗಿ ಗೈಡೆನ್ಸ್ ಸಿಗೋಲ್ಲ. ಸೊ ಮೀನರಾಶಿಯವರಿಗೆ ಟೈಮ್ ಸ್ವಲ್ಪ ಚೆನ್ನಾಗಿದೆ. ಈ ಮೀನರಾಶಿಯವರು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ ನೋಡಿ, ಸಿಂಪಲ್ ದಕ್ಷಿಣಾಮೂರ್ತಿ ಆರಾಧನೆ ಜಾಸ್ತಿ ಮಾಡಿ. ಹಾಗೆಯೇ ಕಾಲಭೈರವ ಆರಾಧನೆ. ನೋಡಿ, ಶನಿ ಜನ್ಮರಾಶಿಗೆ ಬಂದಾಗ ಶನಿಯಿಂದ ಆ ನೆಗೆಟಿವ್ ಇಂಪ್ಯಾಕ್ಟ್ ತಪ್ಪಿಸ್ಕೋಬೇಕಂದ್ರೆ ಶಿವ ಮತ್ತು ಈಶ್ವರ ಮತ್ತು ಕಾಲಭೈರವನ ಆರಾಧನೆ ಮಾಡಲೇಬೇಕು. ಆವಾಗಲೇ ನಿಮಗೆ ಪಾಸಿಟಿವ್ನೆಸ್ ಹೇಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಕನ್ಯಾ ರಾಶಿ, ಈ ಕನ್ಯಾ ರಾಶಿಯವರಿಗೆ ನೋಡಿ, ಈ ಕನ್ಯಾ ರಾಶಿಯವರಿಗೂ ಕೂಡ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ. ಗಂಡ ಹೆಂಡತಿರ ಮಧ್ಯೆ, ಮತ್ತು ಆಮೇಲೆ ಸಂತಾನದ ಒಂದು ವಿಚಾರದಲ್ಲಿ, ಮಕ್ಕಳದ ವಿಚಾರ ಮಕ್ಕಳ ವಿಚಾರದಲ್ಲೂ ಸಾಕಷ್ಟು ನೋವು. ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ಎಕ್ಸ್ಟ್ರಾ ವರ್ಕು ನಮ್ಮ ಮೇಲೆ ಬೀಳ್ತಾ ಇರುತ್ತೆ. ನೀನೇ ಕೆಲಸ ಮಾಡು, ಕೆಲಸ ನೀನು ಚೆನ್ನಾಗಿ ಕೆಲಸ ಮಾಡ್ತಿದ್ದೀಯಾ, ಮಾಡು ಮಾಡು, ಇನ್ನೂ ಮಾಡು, ಈ ಥರ ಕೆಲಸ. ಅಂದರೆ ಕಷ್ಟ ಜಾಸ್ತಿ, ಸಂಬಳ ಕಡಿಮೆನೇ, ಬಟ್ ಕೆಲಸ ಬೀಳ್ತಾನೆ ಇರುತ್ತೆ. ಎಕ್ಸ್ಟ್ರಾ ಕೆಲಸ ಮಾಡಬೇಕು ನೀವು. ಸೊ ಈ ಥರ ಎಲ್ಲ ನೀವು ನೋಡ್ತಾ ಬರ್ತಿದ್ದೀರಾ. ಯಾವಾಗ ಈ ತಿಂಗಳಿನಲ್ಲಿ ಹದಿನೆಂಟನೇ ತಾರೀಕು ಗುರು ಬದಲಾವಣೆ ಆಗ್ತಾ ಇದೆ ಕರ್ಕಾಟಕ ರಾಶಿಗೆ, ಇದು ಸಾಕಷ್ಟು ಉತ್ತಮವಾದ ಬೆಳವಣಿಗೆ ತಂದುಕೊಡ್ತಾ ಹೋಗುತ್ತೆ. ಸಪ್ತಮ ಸ್ಥಾನದ ಮೇಲೆ ದೃಷ್ಟಿ ಬೀಳ್ತಾ ಇರೋದ್ರಿಂದ ಗಂಡ ಹೆಂಡತಿಯರ ಮಧ್ಯೆ ಬಾಂಧವ್ಯ ಚೆನ್ನಾಗಾಗ್ತಾ ಹೋಗುತ್ತೆ. ಇಷ್ಟು ದಿನ ನನಗೆ ಹೆಂಡತಿನೂ ಬೇಡ ಗಂಡನೂ ಬೇಡ ಅಂತಕ್ಕಂತಹ ಭಾವನೆ ಯಾರಿಗಿರುತ್ತೋ, ಅಥವಾ ಜಗಳ ಮಾಡಿಕೊಂಡು ಸುಮ್ ಸುಮ್ಮನೆ ಮನಸ್ತಾಪಗಳನ್ನು ಅನುಭವಿಸ್ತಾ ಇರ್ತೀರೋ, ಸ್ವಲ್ಪ ಈ ಸಮಯದಲ್ಲಿ ನಿಮಗೆ ಪಾಸಿಟಿವ್ ಚೇಂಜಸ್ ಕಂತ ತಂದುಕೊಡ್ತಾ ಹೋಗುತ್ತೆ. ಗಂಡ ಹೆಂಡತಿಯರ ಮಧ್ಯೆ ಆ ಪ್ರೇಮ, ಆ ಒಂದು ಪ್ರೀತಿ, ವಿಶ್ವಾಸ ಬರ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿ, ವ್ಯಾಪಾರದಲ್ಲಿ ಸ್ವಲ್ಪ ಹಣದ ಒಂದು ವಿಚಾರದಲ್ಲಿ ಸಾಕಷ್ಟು ಉತ್ತಮವಾದ ಬೆಳವಣಿಗೆ ನೋಡ್ತಕ್ಕಂಥದ್ದು, ಹೊಸ ಮಿತ್ರರ ಭೇಟಿ ಆಗ್ತಕ್ಕಂಥದ್ದು, ಮಿತ್ರರಿಂದ ಒಳ್ಳೆಯ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು, ಒಳ್ಳೆಯ ಆಲೋಚನೆ ಮಾಡ್ತಕ್ಕಂಥದ್ದು. ಆಮೇಲೆ ಇಷ್ಟು ದಿನ ಸೈಟ್ ವಿಚಾರದಲ್ಲಿ ಅಥವಾ ಲ್ಯಾಂಡು ನಾನು ನನಗೆ ತುಂಬ ತೊಂದರೆ ಆಗ್ತಿದೆ, ನನ್ನ ಆಸ್ತಿ ಬರಬೇಕಾಗಿತ್ತು, ಅಥವಾ ನಮ್ಮ ಮಾವನ ಕಡೆ ಆಸ್ತಿ ಬರಬೇಕು, ಅಥವಾ ಅತ್ತೆ ಕಡೆಯಿಂದ ಅಥವಾ ನಮ್ಮ ತಂದೆ ಕಡೆಯಿಂದ ಆಸ್ತಿ ಬರಬೇಕು, ಈ ಥರ ಏನು ನೀವು ನೋವು ನೋವು ಪಡ್ತಾ ಇದ್ದೀರಾ, ಅದು ಈಗ ಈ ಸಮಯದಲ್ಲಿ ನಿಮಗೆ ಆಸ್ತಿ ಬರೋದಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ಪ್ರಾಪರ್ಟಿ ನಿಮಗೆ ಸಿಗ್ತಕ್ಕಂಥದ್ದು, ವಾಹನದ ವಿಚಾರದಲ್ಲಿ ಹೊಸ ವಾಹನ ಕೊಂಡ್ಕೊಳ್ತಕ್ಕಂಥದ್ದು, ಈ ಥರ ಉತ್ತಮವಾದ ಬೆಳವಣಿಗೆಗಳನ್ನು ಕನ್ಯಾ ರಾಶಿಯವರು ನೋಡ್ತಾ ಹೋಗ್ಬೋದು. ಸಾಕಷ್ಟು ಉತ್ತಮವಾದ ಬೆಳವಣಿಗೆ ಕೂಡ ನಿಮಗೆ ಕನ್ಯಾ ರಾಶಿಯವರಿಗೆ ಕಾಣಿಸ್ತಾ ಇದೆ. ಆಮೇಲೆ ನೀವು ಅಂದ್ಕೊಂಡಿರೋ ಜಾಗಕ್ಕೆ ಒಳ್ಳೆಯ ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು, ಹೊಸ ಉದ್ಯೋಗ ಸಿಗ್ತಕ್ಕಂಥದ್ದು, ಸಮ್ ಪಾಸಿಟಿವ್ ಚೇಂಜಸ್ನ ಈ ಕನ್ಯಾ ರಾಶಿಯವರು ನೋಡ್ತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಈ ಕನ್ಯಾ ರಾಶಿಯವರು ತಪ್ಪದೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ನೋಡಿ, ಪ್ರತಿನಿತ್ಯನೂ ಕೂಡ ವಿಘ್ನೇಶ್ವರ ಆರಾಧನೆ, ವಿಷ್ಣು ಸಹಸ್ರನಾಮ ಕೇಳ್ತಾ ಬನ್ನಿ. ಹಾಗೆ ಶಿವನಿಗೆ ಜಾಸ್ತಿ ನಡ್ಕೊಳ್ಳಿ. ಎಷ್ಟು ನೀವು ಶಿವನ ಪೂಜೆ ಮಾಡ್ತೀರೋ, ಓಂ ನಮಃ ಶಿವಾಯ, ಶಿವಪಂಚಾಕ್ಷರ ಮಂತ್ರ ಎಷ್ಟು ಹೇಳ್ತೀರೋ ಅಷ್ಟು ಒಳ್ಳೆಯದು. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು, ಯಾವುದೇ ಜ್ಯೋತಿಷ್ಯ ಹತ್ರ ನಾವು ಸಮಸ್ಯೆಗಳನ್ನು ಫಸ್ಟ್ ಹೇಳ್ಕೋಬಾರ್ದು. So date of birth timings compulsory ಬೇಕು. ಸೊ ಪ್ರಾಬ್ಲಮ್ಸ್ ಏನಿದೆ, ಯಾವ ವಿಷಯದಲ್ಲಿ ತೊಂದರೆ ಅನುಭವಿಸ್ತಾ ಇದ್ದೀರಾ, ಇನ್ನೂ ಇದೇ ಥರನೇ ಇರುತ್ತಾ, ಇನ್ನೂ ಸ್ವಲ್ಪ ದಿನ ಏನು ಪರಿಹಾರ ಮಾಡ್ಕೋಬೇಕು, ಪ್ರತಿಯೊಂದು ಅನಾಲಿಸಿಸ್ ಇರುತ್ತೆ. ಕಾಲ್ ಮಾಡಿ. ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.